ಆತ್ಮೀಯ ಕಾರ್ಯಕರ್ತ ಬಂಧುಗಳೇ,
ಪತ್ರಿಕಾ ಮಾಧ್ಯಮ.
ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ನಗರಮಂಡಲ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜುನಾಥಾಚಾರ್ಯನವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಗ್ರಾಮಾಂತರ ಮಂಡಲ ಅಧ್ಯಕ್ಷರಾಗಿರ್ತಕ್ಕಂಥ ನಾರಾಯಣ ಸಿ.ಬಿ. ಸಾಜಿನವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಮ್ಮೆಲ್ಲರ ನಾಯಕರು, ಈ ಭಾಗದ ಮುಖಂಡರು ಆಗಿರ್ತಕ್ಕಂಥ Y A ನಾರಾಯಣಸ್ವಾಮಿಯವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ನಿಕಟಪೂರ್ವ ಅಧ್ಯಕ್ಷರಾಗಿರ್ತಕ್ಕಂಥ ಮಹೇಶ್ ಬಿ ಅವ್ರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ನಿಕಟಪೂರ್ವ ಅಧ್ಯಕ್ಷರಾಗಿರ್ತಕ್ಕಂಥ ಶಿವರೆಡ್ಡಿ ಅವರ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ನಮ್ಮ ನಮ್ಮ ನಾಗದ ನಮ್ಮ ಹಿರಿಯರು ಆಗಿರ್ತಕ್ಕಂಥ ಬಿ ಎಲ್ ಸಿ ಸೀನಪ್ಪನವರು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಪಕ್ಷದ ಪದಾಧಿಕಾರಿಗಳಿಗೂ, ಪತ್ರಕರ್ತ ಮಿತ್ರರಿಗೂ, ನಮ್ಮ ಜನಾರ್ದನ್ ಸರ್ಗೂ ಎಲ್ರಿಗೂ ಒಟ್ಟಿಗೆ ಸ್ವಾಗತವನ್ನು ಕೋರ್ತಾ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಡ್ಬೇಕಾಗಿ ವೇದಿಕೆಯನ್ನು ಕೋರ್ತಾ ಇದ್ದೀನಿ.
ಏನು ಮಾತಾಡಬೇಡಿ ಸ್ವಲ್ಪ ಹೊತ್ತು.
ಚಿಂತಾಮಣಿ ತಾಲೂಕಿನ ಎಲ್ಲ ನನ್ನ ಆತ್ಮೀಯ ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಪ್ರಿಂಟ್ ಮೀಡಿಯಾ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾದ ಎಲ್ಲ ಆತ್ಮೀಯರೇ, ನನ್ನ ಪಕ್ಷದ ಎಲ್ಲ ಅಧ್ಯಕ್ಷ ಪದಾಧಿಕಾರಿಗಳೇ, ಸ್ನೇಹಿತರೆ, ಈ ದಿನ ಚಿಂತಾಮಣಿ ತಾಲೂಕಿನಲ್ಲಿ ತುರ್ತಾಗಿ ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ ಏನು ಅಂದರೆ, ಸೋಮವಾರ 25ನೇ ತಾರೀಕು SSLC ಪರೀಕ್ಷೆ ಪ್ರಾರಂಭ ಆಗ್ತಾ ಇದೆ. SLC ಪರೀಕ್ಷೆಯ ಈ ಹಂತದಲ್ಲಿ ಶಿಕ್ಷಣ ಇಲಾಖೆ ಇಲ್ಲ ಸಲ್ಲದ ಗೊಂದಲಗಳನ್ನು ಸೃಷ್ಟಿ ಮಾಡಿ ಮಕ್ಕಳಲ್ಲಿ ಭಯದ ವಾತಾವರಣವನ್ನು ಮೂಡಿಸಿ ಶಿಕ್ಷಕರಿಗೆ ಅವಮಾನವನ್ನು ಮಾಡಿ ಇಡೀ ಶಿಕ್ಷಣ ಇಲಾಖೆಯ ಗೌರವವನ್ನು ಕಳೆಯುವ ಕೆಲಸವನ್ನು ನಮ್ಮ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಮತ್ತು ಮಂತ್ರಿಗಳು ಮಾಡ್ತಾ ಇದ್ದಾರೆ ಅನ್ನೋ ನೇರವಾದ ಆರೋಪವನ್ನು ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸ್ವಾತಂತ್ರ್ಯ ಬಂದಾಗಿನಿಂದ ಶಿಕ್ಷಣ ಇಲಾಖೆಯಲ್ಲಿ ಯಾವ ರೀತಿ ವ್ಯವಸ್ಥೆಗಳಿದ್ವೋ ಆಗಿಂದಾಗೆ ಬದಲಾವಣೆ ಮಾಡಿಕೊಂಡು ಸುಸೂತ್ರವಾಗಿ ಎಲ್ಲೂ ಗೊಂದಲ ಗೋಜಲು ಇಲ್ದಿರ ಪರೀಕ್ಷಾ ಕಾರ್ಯಗಳು, ಮೌಲ್ಯಮಾಪನ ಕಾರ್ಯಗಳು, ಪಾಠ ಪ್ರವಚನಗಳು ಮುಂದುವರಿಸ್ಕೊಂಡು ಹೋಗ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಬಂದ ಈ ಒಂದು ವರ್ಷದ ಅವಧಿಯಲ್ಲಿ ಯಾವುದು ಗೊತ್ತು ಗುರಿ ಇಲ್ದಿರ, ಮಾನದಂಡಗಳಿಲ್ದಿರ ಇಷ್ಟ ಬಂದ ಹಾಗೆ ಬೆಳಗ್ಗೆ ಒಂದು ಆದೇಶ, ಸಾಯಂಕಾಲ ಒಂದು ಆದೇಶ, ಇವತ್ತು ಆದೇಶ ಮಾಡೋದು, ನಾಳೆ ಆದೇಶ ವಾಪಸ್ ತೆಗೆಯೋದು, ಇವತ್ತು ಪಾಠವನ್ನು ಸೇರಿಸೋದು, ನಾಳೆ ಪಾಠವನ್ನು ತೆಗೆಯೋದು, ಏನೇನೋ ಗೊಂದಲ ಮಾಡೋಕ್ಕೆ ಹೋಗಿ ಇಡೀ ಶಿಕ್ಷಣ ಇಲಾಖೆಯಲ್ಲಿ ಮಕ್ಕಳು ಮತ್ತು ಪೋಷಕರು ಬಹಳ ದೊಡ್ಡ ಆತಂಕದಲ್ಲಿದ್ದಾರೆ.
ಸೋಮವಾರ SSLC ಪರೀಕ್ಷೆ ಇದೆ. ಆ ಪರೀಕ್ಷೆಗೆ ನಿನ್ನೆ ವೆಬೆಕ್ಸ್ ಮೀಟಿಂಗ್ ಮುಖಾಂತರ ಹೇಳ್ತಾರೆ, ಎಲ್ಲ ರೂಮ್ಗಳಿಗೂ CCTV camera ಅಳವಡಿಸಬೇಕು, ಎಲ್ಲ ರೂಮ್ಗಳಲ್ಲಿ ವೆಬ್ ಕ್ಯಾಸ್ಟಿಂಗನ್ನು ಅಳವಡಿಸಬೇಕು, ಎಲ್ಲ ರೂಮ್ಗಳಲ್ಲಿ ಇಂಟರ್ನೆಟನ್ನು ಅಳವಡಿಸಬೇಕು ಅನ್ನೋ ಮಾತನ್ನು ನಿನ್ನೆ ಸಾಯಂಕಾಲ ಹೇಳಿ ಇವತ್ತು 5 ಗಂಟೆ ಒಳಗೆ ಅದನ್ನು ಅಳವಡಿಸದೇ ಇದ್ದರೆ ಎಕ್ಸಾಮಿನೇಷನ್ ಚೀಫ್ಸ್ ಅಂದರೆ ಪರೀಕ್ಷಾ ಕೇಂದ್ರದ ಮುಖ್ಯಸ್ಥರ ಮೇಲೆ ಆಕ್ಷನ್ ತಗೊಳ್ತೀವಿ, ಮುಖ್ಯೋಪಾಧ್ಯಾಯರ ಆಕ್ಷನ್ ತಗೊಳ್ತೀವಿ ಅನ್ನುವ ಬೆದರಿಕೆಯನ್ನು ಶಿಕ್ಷಣ ಇಲಾಖೆ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ನಾನು CCTV camera ಅಳವಡಿಸುವುದಕ್ಕೆ ನನ್ನ ವಿರೋಧ ಇಲ್ಲ, ಆದರೆ 1 ಕೋಟಿ ಮಕ್ಕಳು ಓದ್ತಾ ಇರುವ ಈ ಪ್ರಾಥಮಿಕ ಪ್ರೌಢ ಶಿಕ್ಷಣ ಇಲಾಖೆಯಲ್ಲಿ ಇವತ್ತು ಲಕ್ಷಾಂತರ ಮಂದಿ SLC ವಿದ್ಯಾರ್ಥಿಗಳು ಪರೀಕ್ಷೆ ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಈ ಪ್ರಿಪ್ರೇಷನ್ಸ್ ಯಾವಾಗಲಿಂದ ಶುರು ಮಾಡಬೇಕು, ತಯಾರಿ ಯಾವಾಗಲಿಂದ ಶುರು ಮಾಡಬೇಕು, ಅದು ಯಾವುದು ಪರಿಜ್ಞಾನ ಇಲ್ದಿರ ರಾತ್ರಿ ಕನಸಲ್ಲಿ ಒಂದು ಯೋಚನೆ ಬಂತು, ಬೆಳಗ್ಗೆ ಎದ್ದ ತಕ್ಷಣ ಆ ಯೋಚನೆಯನ್ನು ಅನುಷ್ಠಾನಗೊಳಿಸೋಕೆ ಹೋಗ್ತಾರೆ. ನಿನ್ನೆ ಸಾಯಂಕಾಲ ವೆಬೆಕ್ಸ್ ಮೀಟಿಂಗು, ಇವತ್ತು 5 ಗಂಟೆಗೆ CCTV camera ಅಳವಡಿಸಬೇಕು. ಮಾಧ್ಯಮದವ್ರಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಎಕ್ಸಾಮ್ ಸೆಂಟ್ರಲ್ಲಿ 15, 16, 20 ರೂಮ್ ಇರ್ತದೆ. 20 ರೂಮ್ಗೆ CCTV camera ಅಳವಡಿಸಿ, ಕಾರಿಡಾರಿಗೆ ಅಳವಡಿಸಿ, ವೆಬೆಕ್ಸನ್ನು ಕ್ಯಾಶ್ ಮಾಡೋಕ್ಕೆ ಅದಕ್ಕೆ ಎಕ್ವಿಪ್ಮೆಂಟ್ ಅಳವಡಿಸಿ, ಇಂಟರ್ನೆಟ್ ಅಳವಡಿಸೋಕ್ಕೆ 4ರಿಂದ 5 ಲಕ್ಷ ಖರ್ಚಾಗುತ್ತೆ. 5 ಲಕ್ಷ ಖರ್ಚು ದುಡ್ಡು ಎಲ್ಲಿದೆ ಅಂದರೆ ಸರ್ಕಾರಿ ಶಾಲೆಗಳಲ್ಲಿ ಸಂಚಿತ ನಿಧಿ ಇಂದ ಬಳಸ್ಕೊಳ್ಳಿ ಅಂತ ಹೇಳ್ತಾರೆ. ಆ ಸಂಚಿತ ನಿಧಿಯನ್ನು ಬಳಸೋದಕ್ಕೆ 1 ಲಕ್ಷಕ್ಕಿಂತ ಒಳಗೆ ಖರ್ಚು ಮಾಡಬೇಕಾದ್ರೆ ಕೊಟೇಶನ್ ತಗೊಂಡು ಅದ್ರ ಮುಖಾಂತರ ಖರ್ಚು ಮಾಡಬೇಕು. 1 ಲಕ್ಷಕ್ಕಿಂತ ಜಾಸ್ತಿ ಖರ್ಚು ಮಾಡಬೇಕಾದ್ರೆ ಟೆಂಡರ್ ಕರೆದು ಟೆಂಡರ್ ಮುಖಾಂತರ ಕೊಟೇಶನ್ ಇದೆ ಅದನ್ನು ಅಪ್ರೂವ್ ಮಾಡಿಸಿ, ಇನ್ಸ್ಟಾಲ್ ಮಾಡಿಸಿ, ಬಿಲ್ ಪೇ ಮಾಡಿ ಆಮೇಲೆ ಅದನ್ನು ಇದು ವ್ಯವಸ್ಥೆ ಆಗುತ್ತೆ. ಆದರೆ ಒಂದೇ ದಿನಕ್ಕೆ ಟೆಂಡರ್ ಕರೀಕಾಗುತ್ತಾ? ಆಗಲ್ಲ. ಮಾಡಲ್ಲ ಅಂದರೆ ಸಸ್ಪೆಂಡ್ ಮಾಡ್ತೀವಿ ಅಂತಾರೆ. ಮಾಡಬೇಕು ಅಂದರೆ ಟೆಂಡರ್ ಕರೀದಿರ, ನಿಯಮಗಳು ಪಾಲನೆ ಮಾಡಿದಿರ, ಅವರು CCTV camera ಏನಾದರೂ ಸ್ಕೂಲ್ಗೆ ಹಾಕಿಸಿದ್ರೆ ನಾಳೆ ಬೆಳಗ್ಗೆ ನಿವೃತ್ತಿ ಆಗುವ ಹಂತದಲ್ಲಿ ಆಡಿಟ್ ಅಬ್ಜೆಕ್ಷನ್ ಬಂದು ಅವ್ರಿಗೆ ಪೆನ್ಷನ್ನೇ ಸೆಟ್ಲ್ ಆಗಲ್ಲ. ಹಾಗಾಗಿ ಅತ್ತ ದರಿ ಇತ್ತ ಪುಲಿ, ಯಾವ ಕಡೆ ಹೋಗಬೇಕು ಅನ್ನೋ ಆ ಒಂದು ಗಾಬರಿಯಲ್ಲಿ ಈ ಹೈಸ್ಕೂಲು ಮುಖ್ಯೋಪಾಧ್ಯಾಯರು ಮತ್ತು ಪರೀಕ್ಷಾ ಕೇಂದ್ರದ ಮುಖ್ಯಸ್ಥರು ಇವತ್ತು ಭಾರಿ ತೊಂದರೆಯಲ್ಲಿದ್ದಾರೆ. ಎರಡನೇದಾಗಿ ವೆಬೆಕ್ಸ್ ಇದೆಲ್ಲ ಅದು ನಮ್ಮ ಕ್ಯಾಸ್ಟ್, ವೆಬ್ ಕ್ಯಾಸ್ಟ್. ಏನು ವೆಬ್ ಕ್ಯಾಸ್ಟ್ ಅಂದರೆ ಪಾರ್ಲಿಮೆಂಟ್ ಪ್ರೊಸೀಡಿಂಗ್ಸನ್ನು ಜನ ವ್ಯೂ ಮಾಡೋದು. ರಾಜ್ಯಸಭೆ, ಲೋಕಸಭೆ, ವಿಧಾನಸಭೆ, ವಿಧಾನ ಪರಿಷತ್ತಲ್ಲಿ ಏನು ಪ್ರೊಸೀಡಿಂಗ್ಸ್ ಆಗ್ತಾ ಇದೆಯೋ ಅದನ್ನು ಜನರ ಮೊಬೈಲಲ್ಲಿ ನೋಡುವ ಒಂದು ವ್ಯವಸ್ಥೆಯನ್ನು ವೆಬ್ ಕ್ಯಾಸ್ಟ್ ಅಂತಾರೆ. ಈ ವೆಬ್ ಕ್ಯಾಸ್ಟ್ ವ್ಯವಸ್ಥೆ ಪರೀಕ್ಷಾ ಕೇಂದ್ರಕ್ಕೆ ಯಾಕೆ ಬೇಕು? ಯಾರು ನೋಡ್ಬೇಕು ಅದನ್ನು? ಮಕ್ಕಳಿನ 10ನೇ ಕ್ಲಾಸ್ ಮಕ್ಕಳು ಫಸ್ಟ್ ಪರೀಕ್ಷೆ ಬರೀತಾ ಇದ್ದಾರೆ. ಅವರಿಗೆ ಒಳ್ಳೆಯ ವಾತಾವರಣದಲ್ಲಿ ಪರೀಕ್ಷೆ ಬರೆಸೋಕ್ಕೆ ತೊಂದರೆ ಏನು ಸರ್ಕಾರಕ್ಕೆ? ಅವರಿಗೆ ಎದುರಿಸಿ ಬೆದರಿಸಿ ಗಾಬರಿ ಹುಟ್ಟಿಸಿ, ಈಗಾಗಲೇ ಪರೀಕ್ಷೆ ಅಂದ ತಕ್ಷಣ ಮಕ್ಕಳು ಗಾಬರಿ ಆಗಿರ್ತಾರೆ. ಈ ಮಧ್ಯದಲ್ಲಿ ಈ CCTV ಕ್ಯಾಮ್ರಾಗಳು, ಈ ವೆಬ್ಕ್ಯಾಸ್ಟ್ ಇವೆಲ್ಲ ನೋಡಿ ಆ ಮಕ್ಕಳ ಮಾನಸಿಕ ಸ್ಥಿತಿ ಏನಾಗ್ಬೋದು, ಅದ್ರ ಬಗ್ಗೆ ಸರ್ಕಾರ ಯೋಚನೆ ಮಾಡಿದೆಯಾ? ಯೋಚನೆ ಮಾಡಿಲ್ಲ. ಪೋಷಕರು ಭಾಳ ಆತಂಕದಲ್ಲಿದ್ದಾರೆ. ಯಾಕೆ ಎಲ್ರಿಗೂ ಅವ್ರ ಭವಿಷ್ಯದ ಬಗ್ಗೆ ಭಾಳ ಕಾಳಜಿ ಇದೆ. ಯಾವುದೂ ಇದು ವಿಚಾರ ಇಲ್ದಿರ ಸರ್ಕಾರ ಏಕಾಏಕಿ ಇದು ಮಾಡ್ತಾರೆ ಸರಿಯಿಲ್ಲ. ಹಾಗಾಗಿ ಏನಿವತ್ತು ಈ ಒಂದು ವ್ಯವಸ್ಥೆ ತರಬೇಕಂತ ಪ್ರಯತ್ನ ಮಾಡ್ತಾ ಇದ್ದಾರೆ, ಅದನ್ನು ಮುಂದಿನ ವರ್ಷ ತರಕ್ಕೆ ನಾನು ಆಗ್ರಹ ಮಾಡ್ತಾ ಇದ್ದೇನೆ. ಯಾಕೆ ಅಂತ ಹೇಳ್ತೀನಿ, ಈ ವರ್ಷ PUC ಪರೀಕ್ಷೆ ಆಯಿತು. ಸುಮಾರು ಒಂದು 8-9 ಲಕ್ಷ ಜನ PUC ವಿದ್ಯಾರ್ಥಿಗಳು ಎಕ್ಸಾಮ್ ಬರ್ತಾರೆ. ಯಾರಿಗೂ CCTV camera ಹಾಕಲಿಲ್ಲ, ವೆಬ್ ಟೆಲಿಕಾಸ್ಟ್ ಇಲ್ಲ, ಇಂಟರ್ನೆಟ್ ಇಲ್ಲ, ಎಕ್ಸಾಮ್ ಬರ್ತಾರಲ್ಲ. ಅದೇ ಡಿಗ್ರಿ ಕಾಲೇಜ್ ಎಷ್ಟು ಇಷ್ಟು ಎಕ್ಸಾಮ್ ಆಗ್ತಾಯಿದೆ, ಯಾವುದಾದ್ರೂ ಒಂದು ರೂಮ್ CCTV camera ಹಾಕಿ ನೋಡಿದ್ದೀರಾ? ಯೂನಿವರ್ಸಿಟಿ ಎಕ್ಸಾಮ್ಸ್ ಆಗ್ತಾ ಇದೆ. ಅದಿರಲಿ, ಈ ಕಾನೂನು ಮಾಡಿದಾರಲ್ಲ, CCTV camera ಅಳವಡಿಸಬೇಕು ಅಂತ ಕಾನೂನು ಮಾಡಿದ IAS ಅಧಿಕಾರಿಗಳು ಎಕ್ಸಾಮ್ ಬರೀಬೇಕಾದ್ರೆ, KAS exam ಅಧಿಕಾರಿ ಎಕ್ಸಾಮ್ ಬರೀಬೇಕಾದ್ರೆ ಯಾರಾದರೂ ಇಲ್ಲಿ CCTV camera ಕೆಳಗೆ ಬರ್ದವಲ್ಲ? ಹಾಗಾಗಿ ಪರಿವರ್ತನೆ ಜಗದ ನಿಯಮ, ಬದಲಾವಣೆ ಆಗಲಿ, ಆದರೆ ಮಕ್ಕಳನ್ನ ತಯಾರು ಮಾಡಬೇಕಲ್ಲ ಆ ವ್ಯವಸ್ಥೆಗೆ. ಮಕ್ಕಳ ಗೊಂದಲದಲ್ಲಿ ಇಟ್ಬಿಟ್ಟು ಏಕಾಏಕಿ ಅವ್ರನ್ನ ಮುಂದೆ ನಿಲ್ಲಿಸ್ಬಿಟ್ಟು ನೀವು ಹಿಂಗೆ ಮಾಡಲೇಬೇಕು ಅಂತ ಒತ್ತಾಯ ಮಾಡೋದು ಎಷ್ಟು ಸರಿ? ಹಾಗಾಗಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇನೆ, ದಯವಿಟ್ಟು ಈ ಒಂದು ಪದ್ಧತಿ ಏನು ನೀವು ಚೇಂಜ್ ಅಂದರೆ ಪರಿವರ್ತನೆ ಮತ್ತು ಬದಲಾವಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಿ, ಅದನ್ನು ಮುಂದಿನ ವರ್ಷದಿಂದ ಮೊದಲೇ ಬಹಳ ಬೇಗ ಶುರು ಮಾಡಿ ಪ್ರಯತ್ನ ಮಾಡಿ. ಅಷ್ಟರೊಳಗೆ ನಿಮ್ಮ ಹಠಮಾರಿತನ ಇದೆಯಲ್ಲ, 5ನೇ ಕ್ಲಾಸು, 8ನೇ ಕ್ಲಾಸು, 9ನೇ ಕ್ಲಾಸ್ಗೆ ಪಬ್ಲಿಕ್ ಎಕ್ಸಾಮ್ ಮಾಡಬೇಕು ಅಂತ ನಿಮ್ಮ ಹಠಮಾರಿತನ ಇದೆಯಲ್ಲ, ಅದಕ್ಕೂ ಒಂದು ಉತ್ತರ ಸಿಗುತ್ತೆ. ಸರ್ಕಾರ ಬಂದು ಇನ್ನು 10 ತಿಂಗಳಾಗಲಿಲ್ಲ, ಎಷ್ಟು ಗೊಂದಲ, ಎಷ್ಟು ಗೋಜಲು. ಬಂದ ತಕ್ಷಣ 3 ಎಕ್ಸಾಮ್ ಮಾಡ್ತೀವಿ. ಏನು 3 ಎಕ್ಸಾಮು? ನನಗೊಂದು ಅರ್ಥ ಆಗಲಿಲ್ಲ ಇದುವರೆಗೆ. ನಾನು 20 ವರ್ಷದಿಂದ ಈ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಆದರೆ 3 ಎಕ್ಸಾಮ್ ಯಾಕೆ ಬೇಕು ಅಂತ ಮಂತ್ರಿಗಳು ಕೇಳಿ ಅಧಿಕಾರಿಗಳಿಗೆ ಉತ್ತರನೇ ಇಲ್ಲ. ಅವ್ರು ಹೇಳ್ತಾರೆ ಮಾಡಬೇಕು. ಏನು ಹಿಟ್ಲರ್ ದರ್ಬಾರ ಇದು?
ಏನಿದು ಸರ್ವಾಧಿಕಾರನ? ಎರಡನೇದು, 5, 8, 9ಕ್ಕೆ ಬೋರ್ಡ್ ಎಕ್ಸಾಮ್ ಮಾಡಬೇಕು. ಯಾರು ಹೇಳಿದ್ ಬೋರ್ಡ್ ಎಕ್ಸಾಮ್ ಮಾಡಕ್ಕೆ ನಿಮಗೆ? ಮಂಗಳಾರತಿ ಮಾಡಿಸ್ಕೊಂಡ್ರಿ, ಕೋರ್ಟ್ಗೆ ಹೋದ್ರಿ, ಆಮೇಲೆ ಕೋರ್ಟ್ಗೆ ಕೈಕಾಲು ಇಟ್ಕೊಂಡ್ರಿ, ಇಷ್ಟೆಲ್ಲ ಗೊಂದಲ ಆಗಿ 2 ಎಕ್ಸಾಮ್ ಆಗಿದೆ, ಇನ್ನು ನೆಕ್ಸ್ಟ್ ಎಕ್ಸಾಮ್ ಯಾವಾಗ ಗೊತ್ತಿಲ್ಲ. ಸುಪ್ರೀಂ ಕೋರ್ಟ್ನಾಗ ಹೋಗ್ಬೇಕಾಯ್ತು. ಪೋಷಕರನ್ನ, ಸಮಾಜದ ಚಿಂತಕರನ್ನ, ಶಿಕ್ಷಕರನ್ನ, ಶಿಕ್ಷಣ ತಜ್ಞರನ್ನ ಎಲ್ಲ ಒಂದು ಕಡೆ ಸೇರಿಸಿ ಮಕ್ಕಳ ಮನೋವಿಕಸನಕ್ಕೆ ಸಂಬಂಧಪಟ್ಟ ಚರ್ಚೆ ಮಾಡಿ ಯಾವ್ಯಾವ ಸಬ್ಜೆಕ್ಟು ಎಷ್ಟೆಷ್ಟು ಇರಬೇಕು, ಎಷ್ಟು ವಾಲ್ಯೂಮ್ ಇರಬೇಕು, ಎಷ್ಟು ಸ್ಟ್ರೆಂತ್ ಇರಬೇಕು, ಮತ್ತು ಅದನ್ನು ಯಾವ ರೀತಿ ಅಳವಡಿಸಬೇಕು ಅಂತ ನಿರ್ಧಾರ ಮಾಡುವ ಕಾಲಘಟ್ಟದಲ್ಲಿ ಏಕಾಏಕಿ ಪಬ್ಲಿಕ್ ಎಕ್ಸಾಮ್ ಬೇಕಾ ಬೇಡವಾ ಅನ್ನೋದನ್ನು ಸಮಾಜಕ್ಕೆ ಬಿಟ್ಟು ಸಮಾಜದ ಮುಖಾಂತರ ಪ್ರತಿಕ್ರಿಯೆ ತಗೊಳ್ತೀರಾ? ನಾನು ಹೇಳ್ತಾ ಇದ್ದೀನಿ, ಮಾಡ್ರಿ 8, 5, 8, 9 ಎಕ್ಸಾಮ್ ಅನ್ನುವ ಧೋರಣೆ ಎಷ್ಟು ಸರಿ? ಸರಿ ಇಲ್ಲ ಇದು. ಹಾಗಾಗಿ ಆ ಎಡವಟ್ಟುಗಳು ಸರ್ಕಾರದ ಹಂತದಲ್ಲಿ ಬಹಳಷ್ಟು ಆಗ್ತಾ ಇದೆ. ಹೈಸ್ಕೂಲ್ ಎಕ್ಸಾಮಿನೇಷನ್ ಯಾರು ಮಾಡ್ತಾರೆ? ಹೈಸ್ಕೂಲ್ ಶಿಕ್ಷಕರು ಮಾಡಬೇಕು. ಪರೀಕ್ಷೆ ಯಾರು ಮಾಡ್ತಾರೆ? ಅವರೇ ಮಾಡಬೇಕು. ಪಾಠ ಯಾರು ಮಾಡ್ತಾರೆ? ಅವರೇ ಮಾಡಬೇಕು. ಮೌಲ್ಯಮಾಪನ ಯಾರು ಮಾಡ್ತಾರೆ? ಅವರೇ ಮಾಡಬೇಕು. ಆದರೆ ಮಂತ್ರಿಗೆ ಇದ್ದಕ್ಕಿದ್ದಂಗೆ ಹೈಸ್ಕೂಲ್ ಶಿಕ್ಷಕರು ಎಕ್ಸಾಮಿನೇಷನ್ ಮಾಡೋಂಗಿಲ್ಲ ಆದೇಶ. ಯಾಕೆ? ರೀಸನ್ ಗೊತ್ತಿಲ್ಲ. ನಾನೇ ಪ್ರಶ್ನೆ ಕೇಳಿದೆ ವಿಧಾನ ಪರಿಷತ್ನಲ್ಲಿ, ಯಾಕೆ? ಕಾರಣ ಹೇಳಬೇಕಲ್ಲ, ಯಾಕೆ ತೆಗಿತೀರಿ? ಏನು ತಪ್ಪಾಗಿದೆ ಅದರಿಂದ? ತಪ್ಪಾಗಿದೆ ನಿಮ್ಮ ಹತ್ರ ಕಾನೂನು ಕ್ರಮ ತಗೊಳ್ಳೋಕೆ ಎಷ್ಟೋ ಬೇರೆ ಎಷ್ಟೋ ಅವಕಾಶಗಳಿದೆ. ಇದು ತಗೊಂಡಿಲ್ವಾ? ತಪ್ಪು ಮಾಡಿದ್ರಲ್ಲ, ಕಾನೂನು ಕ್ರಮ ತಗೊಂಡಿಲ್ವಾ? ತಗೊಂಡಿದ್ದೀರಿ. ಆದರೆ ಎಲ್ಲರೂ ಸಾರ ಸಂಘ ತೆಗೆದಾಕಿ ನಾವು ಪ್ರೈಮರಿ ಸ್ಕೂಲ್ ಅವ್ರ ಕೈಯಲ್ಲಿ ಎಕ್ಸಾಮ್ ಮಾಡಿಸ್ತೀವಿ, PDO ಕೈಯಲ್ಲಿ ಎಕ್ಸಾಮ್ ಮಾಡಿಸ್ತೀವಿ ಅನ್ನೋ ಧೋರಣೆ ಇದೆಯಲ್ಲ, ಇದಕ್ಕಿಂತ ಸರ್ಕಾರ ಶಿಕ್ಷಕರಿಗೆ ಮಾಡುವ ಅವಮಾನ ಇದಕ್ಕಿಂತ ಯಾವುದು ಬೇರೆ ಇಲ್ಲ. ಎಷ್ಟು ಅವಮಾನ ಕಾಂಗ್ರೆಸ್ ಸರ್ಕಾರದಲ್ಲಿ ಶಿಕ್ಷಕರಿಗೆ ಆಗಿರುವಷ್ಟು ಅವಮಾನ ಬೇರೆ ಯಾವ ಸರ್ಕಾರದಲ್ಲಿ ಆಗಿಲ್ಲ. ಹಿರಿಯರು ಹೇಳ್ತಾರೆ, ಶಿಕ್ಷಕರನ್ನ ಗೌರವಿಸದೇ ಇದ್ದರೆ ಸಮಾಜಕ್ಕೆ ಭವಿಷ್ಯ ಇಲ್ಲ ಅಂತ ಕಾಲಘಟ್ಟದಲ್ಲಿ ಎಕ್ಸಾಮ್ ನೀವು ಮಾಡಬಾರ್ದು, ಚರ್ಚೆ ಇಲ್ಲ. ಯಾಕೆ ಎಕ್ಸಾಮ್ ಮಾಡಬಾರ್ದು? ಚರ್ಚೆ ಇಲ್ಲ. ನಾವಿದ್ದೀವಿ, 14 ಜನ MLC ಇದ್ದೀವಿ, ಟೀಚರ್ಸ್ ಗ್ರಾಜುಯೇಟ್ ಕಾನ್ಫರೆನ್ಸ್ಗಳು ಕರೆದು ಮಾತಾಡಿ, ಹೀಗಿದೆ, ಹಿಂಗೆ ತಪ್ಪು ಮಾಡ್ತಾರೆ, ಹಿಂಗೆ ಮಿಸ್ಟೇಕ್ ಮಾಡ್ತಾರೆ, ಹಿಂಗೆ ಆಗ್ಬೋದು, ಸ್ವಲ್ಪ ಚೇಂಜ್ ಮಾಡಬೇಕು ಅಂತ ಕೇಳೋ ಅವಶ್ಯಕತೆ ವ್ಯವಧಾನ ಇಲ್ವಾ? ಇದು ಪ್ರಜಾಪ್ರಭುತ್ವ ಅಲ್ವಾ? ಇದು ಚರ್ಚೆಗೆ ಬರಬೇಕಲ್ವಾ? ಏನೂ ಇಲ್ಲ. ವಿಧಾನ ಪರಿಷತ್ನಲ್ಲಿ ನಾನು ಪ್ರಶ್ನೆ ಕೇಳಿದರೆ ಮಂತ್ರಿಗೆ ಒಂದು ಉತ್ತರ ಕೊಡ್ತಾರೆ, ಆ ಉತ್ತರ ಸರಿಯಾಗಿ ಓದಕ್ಕೆ ಬರಲ್ಲ ಮಂತ್ರಿಗೆ. ಅದು ಟ್ರೋಲ್ ಆಗಿದೆ, ನೀವೆಲ್ಲ ನೋಡಿದ್ದೀರಿ ಯಾವಾಗಲೇ. ನಂದೇ ಪ್ರಶ್ನೆ ಅದು. ಇಷ್ಟೆಲ್ಲ ಮಾಡ್ಕೋಬೇಕಾ? ನನಗೆ ಅರ್ಥ ಆಗ್ತಾಯಿಲ್ಲ. ಅದಾದಮೇಲೆ ಸರ್ಕಾರ ಬಂದ ತಕ್ಷಣ ಪಠ್ಯಪುಸ್ತಕ ಪರಿಷ್ಕರಣೆ ಮಾಡ್ತೀವಿ, ಈ ಪಠ್ಯ ತೆಗೆದಾಕಿದ್ದೀವಿ, ಆ ಪಠ್ಯ ತೆಗೆದಾಕಿದ್ದೀವಿ, ಈ ಪಠ್ಯ ಸೇರಿಸ್ತೀವಿ, ಈ ಪಠ್ಯ ಸೇರಿಸ್ತೀವಿ, ಪ್ರಿಂಟ್ ಮಾಡೋಕ್ಕೆ ಸಮಯ ಇಲ್ಲ, ಹಾಗಾಗಿ ಅಡಿಷನಲ್ ಕಾಪಿ ಕಳಿಸ್ತೀವಿ, ಈ ಬುಕ್ಕಲ್ಲಿ ಈ ಪಾಠ ಬಿಟ್ಬಿಡಿ, ಈ ಪಾಠ ಓದ್ಕೊಳ್ಳಿ. ಮೊದಲನೇದು. ಎರಡನೇ ಪರಿಷ್ಕರಣೆ, ಒಂದೇ ವರ್ಷದ ಮೂರನೇ ಪರಿಷ್ಕರಣೆ. ಏನಿದು? ಕಾಂಗ್ರೆಸ್ ಪಠ್ಯಪುಸ್ತಕನ, ಇಲ್ಲ BJP ಪಠ್ಯಪುಸ್ತಕನ, ಇಲ್ಲ ಮಕ್ಕಳಿಗೆ ಆಗೋ ಪಠ್ಯಪುಸ್ತಕನ ಇದು? ಸರ್ಕಾರ ಬದಲಾವಣೆ ಆದ ತಕ್ಷಣ ಪಠ್ಯಪುಸ್ತಕ ಬದಲಾವಣೆ ಮಾಡ್ಬಿಡೋದಾ? ಯಾವಾಗಲೂ ಇಲ್ಲಪ್ಪ ಇಷ್ಟು ಕೆಟ್ಟ ರಾಜಕೀಯ, ಎಷ್ಟು ಕೆಟ್ಟ ವ್ಯವಸ್ಥೆ ಯಾವಾಗಲೂ ಇಲ್ಲ. ರಾಜೀವ್ ಗಾಂಧಿ ಸರ್ಕಾರ ಇದ್ದಾಗ ಕೊಠಾರಿ ಕಮಿಷನ್ ನೇಮಕ ಮಾಡಿದಾಗ ಯಾವ ಸರ್ಕಾರವೂ ಈ ದೇಶದಲ್ಲಿ ಯಾವುದು ಅಪೋಸ್ ಮಾಡಲೇ ಇಲ್ಲ. ಎಸ್, ರಾಷ್ಟ್ರೀಯ ಶಿಕ್ಷಣ ನೀತಿ ಒಪ್ಕೊಳ್ತೀವಿ ಮಾಡಿ ಅಂದರು. ಅದೇ ಮೋದಿ ಸರ್ಕಾರ NEP ಶಿಕ್ಷಣ ಬಂದ ತಕ್ಷಣ ನಾವು ಒಪ್ಕೊಳ್ಳಲ್ಲ, ನಾವು ಒಪ್ಕೊಳ್ಳಲ್ಲ, ನಾವು ಒಪ್ಕೊಳ್ಳಲ್ಲ. ಏನಿದು ಕತೆ? ಅಂದರೆ ಮಕ್ಕಳ ಶಿಕ್ಷಣ ಭವಿಷ್ಯಕ್ಕಿಂತ ಹೆಚ್ಚಾಗಿ ರಾಜಕೀಯ ಜಾಸ್ತಿ ಆಗೋಯ್ತಾ? ನಾನು ಹೇಳ್ತಾ ಇದ್ದೀನಿ, ಇವತ್ತು ಶಿಕ್ಷಣ ಮಂತ್ರಿ ಇಬ್ಬರಿದ್ದಾರೆ, ಮಧು ಬಂಗಾರಪ್ಪನವರು ಮತ್ತು ಡಾಕ್ಟರ್ MC Sudhakar ಇಬ್ಬರು ಇದ್ದಾರೆ. ಇಬ್ಬರು ಹೇಳಬೇಕಲ್ಲ, ಹೊಸ ರಾಷ್ಟ್ರೀಯ ಶಿಕ್ಷಣ ನೀತಿ ಯಾಕೆ ಬೇಡ ಅಂತ ಕೇಳಿದಾಗ ಇಬ್ಬರು ಸರಿಯಾಗಿ ಉತ್ತರ ಹೇಳಿಲ್ಲ. ನಾವು ಕೇಳಿದ್ವಿ, ಹೇಳಿ, ಪಾಯಿಂಟ್ ಬೈ ಪಾಯಿಂಟ್ ಹೇಳಿ, ಇಂಥ ಇಂಥ ಪಾಯಿಂಟಲ್ಲಿ ಇಂಥ ಇಂಥ ವಿಚಾರದಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿ ಸರಿ ಇಲ್ಲ ಅಂತ ಹೇಳಿ, ಹೇಳಲೇ ಇಲ್ಲ. ನಾವು ಮ್ಯಾನಿಫೆಸ್ಟೋದಲ್ಲಿ ಹಾಕಿದ್ದೀವಿ, ಸರ್ಕಾರ ಬಂದರೆ ರಾಷ್ಟ್ರೀಯ ಶಿಕ್ಷಣ ನೀತಿ ತೆಗೆದಾಕ್ತೀವಿ ಅಂತ ಹೇಳಿದ್ದೀವಿ, ತೆಗಿಬೇಕು. ಅರೆ, 6.5 ಕೋಟಿ ಜನಸಂಖ್ಯೆ ಸರ್ಕಾರ ಇದು, ಬರೀ ಕಾಂಗ್ರೆಸ್ ಸರ್ಕಾರ ಅಲ್ಲ ಇದು. ಸರ್ಕಾರ ಬಂದಾಗ ಜನರ ಭಾವನೆಗಳಿಗೆ ಗೌರವ ಕೊಡದೇ ಇದ್ದರೆ ಏನು ಕತೆ ಇದು? ಹಾಗಾಗಿಯೇ ಇವತ್ತು ಶಿಕ್ಷಣ ಇಲಾಖೆಯಲ್ಲಿ ಭಾಳ ಗೊಂದಲದ ಗೂಡಾಗಿದೆ, ಎಡವಟ್ಟುಗಳು ತಾಂಡವಾಡ್ತಾ ಇದೆ. ಅಧಿಕಾರಿಗಳು ಮಂತ್ರಿಗಳ ಮಾತು ಕೇಳ್ತಾರೋ ಅಥವಾ ಮಂತ್ರಿಗಳ ಅಧಿಕಾರಿಗಳ ಮೇಲೆ ಹಿಡ್ತಾ ಇಲ್ವೋ ಯಾವುದೂ ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ಇವತ್ತು ಶಿಕ್ಷಣ ಇಲಾಖೆ ಬಹಳ ಹದಗೆಟ್ಟು ಹೋಗಿದೆ. ಶಿಕ್ಷಣ ಇಲಾಖೆಗೆ ಕಾಸು ಕೊಡೋಕೆ ಅವ್ರಿಗೆ ಒಂದು ರೂಪಾಯಿ ಖರ್ಚು ಕಾಸಿಲ್ಲ, ಒಂದು ವರ್ಷದಿಂದ ಬಂದ ದುಡ್ಡೆಲ್ಲ ಗ್ಯಾರಂಟಿಗೆ ಹೋಗ್ತಾ ಇದೆ, ಅದರ ಬಗ್ಗೆ ಚರ್ಚೆ ಇಲ್ಲ. ನಾವು 8,901 ಕೊಠಡಿ ವಿವೇಕಾನಂದ ಅಡಿಯಲ್ಲಿ ಕೊಟ್ಟಿದ್ವಿ, ಅದೇ ಕೊಠಡಿನ ಇವತ್ತು ಅವ್ರು ಕಟ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ. ಅವರು ಒಂದು ರೂಪಾಯಿ ಕೊಡಲಿಲ್ಲ ಇದುವರೆಗೆ. ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ಸಾಹುಕಾರ ನಡೆಸೋ ಸ್ಕೂಲ್ಗಳಿಗೆ, ಕಾಂಗ್ರೆಸ್ನ ಮಂತ್ರಿಗಳು ನಡೆಸೋ ಸ್ಕೂಲ್ಗಳಿಗೆ, BJPಲಿರೋ ಸಾಹುಕಾರ ಮಕ್ಕಳ ಸ್ಕೂಲ್ಗಳಿಗೆ, ಬೇರೆ ಪಾರ್ಟಿಯ ಸ್ಕೂಲ್ಗಳಿಗೆ ಯಾರಿಗೂ ಸ್ಟೇಟ್ ಎಜುಕೇಷನ್ ಪಾಲಿಸಿ ಅದನ್ನು ಅನ್ವಯಿಸೋದೇ ಇಲ್ಲ. ಯಾಕೆಂದರೆ ಅವರು CBSE ICSE ಪಾಠ ಮಾಡ್ತಾರೆ. CBSE ICSE state policy ಕೆಳಗೆ ಬರೋದಿಲ್ಲ, ಅದು ಡೆಲ್ಲಿ NEP, ಅದಕ್ಕೆಲ್ಲ NEP ಇರ್ಬೋದಂತೆ. ಬಡ ಮಕ್ಕಳು, ದಲಿತರು, ದುರ್ಬಲ ವರ್ಗದವರು ಓದೋ ಮಕ್ಕಳು ಸರ್ಕಾರಿ ಶಾಲೆಗಳಿದೆಯಲ್ಲ, ಅಲ್ಲಿ ಮಾತ್ರ ಇವು state syllabus, state education policy. ಯಾಕೆ ಹಾಗಾದ್ರೆ ತಾಕತ್ತಿದ್ರೆ ಹೇಳ್ತೀನಿ, ಇವತ್ತು ನಾನು ಪತ್ರಿಕಾಗೋಷ್ಠಿ ಮುಖಾಂತರ ಹೇಳ್ತಾ ಇದ್ದೀನಿ, ತಾಕತ್ತಿದ್ರೆ ನಿಮಗೆ ಧೈರ್ಯ ಇದ್ದರೆ CBSE IC school ಬಂದ್ ಮಾಡಿ. ನಿಮ್ಗೆ NEP ಬೇಡ ತಾನೆ? NEP Modi ಬಗ್ಗೆ ಇರುವ ನಿಮಗೆ ದ್ವೇಷದಿಂದ ಇವತ್ತು NEP ಬೇಡ ಅಂತ ಇದ್ದೀನಿ ನೀವು ಅಂದ್ಕೊಂಡಿದ್ದೇನೆ ನಾನು. ಹಾಗಿದ್ರೆ CBSE, ICSE, UGC ಎಲ್ಲ ತೆಗೆದಾಕಿ, ನಿಮ್ಮದೇ ಮಾಡಿ, ನೀವು ನಿಮ್ಮದೇ ಸರ್ಟಿಫಿಕೇಟ್ಸ್ ಕೊಡಿ. UG certificate ಬೇಡ, AIC certificate ಬೇಡ, ಲಾ ಸರ್ಟಿಫಿಕೇಟ್ ಬೇಡ, ನರ್ಸಿಂಗ್ ಸರ್ಟಿಫಿಕೇಟ್ ಬೇಡ, ಫಾರ್ಮಸಿ ಕೌನ್ಸಿಲ್ ಸರ್ಟಿಫಿಕೇಟ್ ಬೇಡ. ಯಾಕೆ ಮಾಡಲ್ಲ ನೀವು? ನಿಮಗೆ ಇಷ್ಟ ಬಂದ ಹಾಗೆ ಆ ಕಾನೂನನ್ನು ನಿಮ್ಮ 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 ಮೂಗಿನ ನೇರಕ್ಕೆ ಅದನ್ನು ಅಳವಡಿಸ್ಕೊಂಡು ಯಾವ್ದು ಬೇಕೋ ಇಟ್ಕೊಂಡು ಯಾವ್ದು ಬೇಕೋ ತೆಗೆಯುವ ಪ್ರವೃತ್ತಿ ಇಲ್ಲ, ಇದನ್ನು ಖಂಡಿಸ್ತೇನೆ. ಹಾಗಾಗಿ ನಾನು ಮಂತ್ರಿಗಳಿಗೆ ಮಧು ಬಂಗಾರಪ್ಪ ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ, ನೀವು ಫುಲ್ ಟೈಮ್ ಮಂತ್ರಿ ಆಗಬೇಕು, ಪಾರ್ಟ್ ಟೈಮ್ ಮಂತ್ರಿ ಆಗಬಾರ್ದು. ಶಿಕ್ಷಣ ಇಲಾಖೆ ಭಾಳ ದೊಡ್ಡದು, ಅಗದಷ್ಟು ಆಳ ಅರ್ಥ ಆಗಕ್ಕೆ ಸಾಧ್ಯ ಇಲ್ಲ. ಇಂಥ ಇಲಾಖೆಯಲ್ಲಿ ಅರ್ಥ ಮಾಡಿಕೊಂಡು ಸಣ್ಣ ಸಣ್ಣ ಗೊಂದಲಗಳನ್ನು, ಈ ಗೊಂದಲಗಳ ನಿವಾರಣೆ ಮಾಡಿ ಅಮೂಲಾಗ್ರವಾಗಿ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಬೇಕಾಗಿರುವಂಥ ಶಿಕ್ಷಣವನ್ನು, ಗುಣಾತ್ಮಕ ಶಿಕ್ಷಣ ಕೊಡಬೇಕಾಗಿರುವುದು ಶಿಕ್ಷಣ ಇಲಾಖೆ ಆದ್ಯ ಕರ್ತವ್ಯ. ಆ ಕೆಲಸ ಮಾಡಬೇಕಾದ್ರೆ ನೀವು ಇಲಾಖೆಗೆ ಸಮಯವನ್ನು ನೀಡಬೇಕು, ಒಳ್ಳೆಯ ಒಂದು ವಿಚಾರದ ಅರ್ಥ ಮಾಡ್ಕೋಬೇಕು. ಅಧಿಕಾರಿಗಳಿಗಿಂತ ಹೆಚ್ಚಾಗಿ ಇಲಾಖೆಯನ್ನು ಅರ್ಥ ಮಾಡಿಕೊಂಡಾಗ ಮಾತ್ರ ಇಲಾಖೆಯಲ್ಲಿ ಪ್ರಜಾತಂತ್ರ ಉಳಿಯುತ್ತೆ. ಅಧಿಕಾರಿಗಳು ನಿಮ್ಮ ಮೇಲೆ ನಿಮಗೆ ಕನ್ವಿನ್ಸ್ ಮಾಡಿ ನಿಮಗಿಂತ ಅಧಿಕಾರಿಗಳು ಬುದ್ಧಿವಂತರಾಗಿ ಜಾಸ್ತಿ ಅರ್ಥ ಮಾಡಿಕೊಂಡಿದ್ರೆ ಇಲ್ಲಿ ಹಿಟ್ಲರಿಸಮ್ ತಾಂಡವಾಡುತ್ತೆ. ಹಾಗಾಗಿ ಈ ಒಂದು ವರ್ಷದ ಅವಧಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಶಿಕ್ಷಣ ಇಲಾಖೆಯಲ್ಲಿ ತೆಗೆದುಕೊಂಡ ನಿರ್ಧಾರಗಳು ಒಂದು ಸರಿಯಾದ ನಿರ್ಧಾರಗಳಿಲ್ಲ. ಎಲ್ಲ ಎಡವಟ್ಟುಗಳೇ, ಎಲ್ಲ ಗೊಂದಲಗಳೇ, ಎಲ್ಲ ದ್ವಂದ್ವಗಳೇ. ಮತ್ತು ವಿಶೇಷವಾಗಿ ಒಂದು ವರ್ಷದಿಂದ ಈ ಸರ್ಕಾರ ಬಂದಾಗಿನಿಂದ ಯಾವೊಬ್ಬ ಶಿಕ್ಷಕರು ನೆಮ್ಮದಿಯಾಗಿ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ. ಯಾವೊಬ್ಬ ಮಗುವು ಖುಷಿಯಿಂದ ಸ್ಕೂಲಲ್ಲಿ ಕಲಿಯುವ ವ್ಯವಸ್ಥೆ ನಿರ್ಮಾಣ ಆಗಿಲ್ಲ. ಹಾಗಾಗಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, SLC examination ಏನಿವತ್ತು ತಾವು CCTV camera ಮತ್ತು ವೆಬ್ಕ್ಯಾಸ್ಟು ಇವೆಲ್ಲವನ್ನು ಮುಂದಿನ ವರ್ಷಕ್ಕೆ ಮೊದಲು ಹೇಳಿ ಶಿಕ್ಷಕರಿಗೆ ತರ್ತಾ ಇದ್ದೀವಿ, ರೆಡಿಯಾಗಿರಿ. ಶಾಲೆ ಮುಖ್ಯಸ್ಥರಿಗೆ ಹೇಳಿ ತರ್ತಾ ಇದ್ದೀವಿ, ಮುಂದಿನ ವರ್ಷ ರೆಡಿಯಾಗಿರಿ, ಎಲ್ಲ ರೆಡಿಯಾಗಿರ್ತಾರೆ. ಸರ್ಕಾರ ಆದೇಶ ಧಿಕ್ಕಾರ ಮಾಡೋಕ್ಕೆ ಯಾರಿಗೂ ಹಕ್ಕಿಲ್ಲ. ಆದರೆ ಏಕಾಏಕಿ ಹೇರೋದಿದೆಯಲ್ಲ, ಮಾಡಲೇಬೇಕು, ಇವತ್ತು ಗನ್ ಪಾಯಿಂಟಲ್ಲಿ ಕೆಲಸ ಮಾಡಿಸ್ತಾರಲ್ಲ, ಅದನ್ನು ಖಂಡಿಸ್ತಾ ಇದ್ದೇನೆ. ಹಾಗಾಗಿ ಇವತ್ತು ನಾಳೆ ಒಳಗೆ ಈ ನಿರ್ಧಾರ ತಗೋಬೇಕು. ತಗೊಳ್ಳದೇ ಇದ್ದರೆ ಮೌಲ್ಯಮಾಪನವನ್ನು ಬಹಿಷ್ಕಾರ ಮಾಡಿಸ್ತೀವಿ.
ಬಹಿಷ್ಕಾರ ಮಾಡೋಕ್ಕೆ ನಾವು ಕರೆ ಕೊಡ್ತೀವಿ ಅನ್ನೋ ಮಾತನ್ನು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಒಂದನೇದು. ಎರಡನೇದು, ಈ ರಾಜ್ಯದಲ್ಲಿ 55 ಲಕ್ಷ ಮಕ್ಕಳು ಖಾಸಗಿಯಲ್ಲಿ ಓದ್ತಾ ಇದ್ದಾರೆ, 45 ಲಕ್ಷ ಮಕ್ಕಳು ಸರ್ಕಾರಿ ಮತ್ತು ಏಡೆಡ್ ಸ್ಕೂಲ್ ಓದ್ತಾ ಇದ್ದಾರೆ. ಈ ಮೌಲ್ಯಮಾಪನಕ್ಕೆ ಮತ್ತು ರೂಮ್ ಸೂಪರ್ವಿಷನ್ಗೆ ಪ್ಯೂರ್ಲಿ ಅನ್ಏಡೆಡ್ ಸ್ಕೂಲ್ ಟೀಚರ್ಸ್ ಯಾಕೆ ದೂರ ಇಟ್ಟಿದ್ದೀರಿ? ಅವ್ರು ಪಾಠ ಮಾಡಲ್ವಾ? ಹಿಂದೆ ಇಲ್ವಲ್ಲ. ಹಿಂದಿನ ಕಾಲದಲ್ಲಿ ಲಾಸ್ಟ್ ಇಯರ್ ತನಕ ಅವರನ್ನು ಮೌಲ್ಯಮಾಪನಕ್ಕೂ ತಗೊಳ್ತಾ ಇದ್ರು, ರೂಮ್ನ ಕೊಠಡಿ ಮೇಲ್ವಿಚಾರಕರನ್ನಾಗಿ ತಗೊಳ್ತಾ ಇದ್ರು. ಈ ಸರ್ಕಾರ ಬಂದಮೇಲೆ ಅವ್ರು ಬೇಡವೇ ಬೇಡ ಅಂತ ಹಾಗೆ ತಪ್ಪಲ್ವ ಇದು? ಅವರು ಮಾಡಿದ ಅವಮಾನ ಅಲ್ವಾ? ಅವರು ಹಾಗಾದ್ರೆ 55 ಲಕ್ಷ ಜನಕ್ಕೆ ಮಕ್ಕಳಿಗೆ ಪಾಠ ಮಾಡಿ ಗುಣಾತ್ಮಕ ಶಿಕ್ಷಣ ಕೊಡ್ತಾ ಇಲ್ವಾ? ಹಾಗಾಗಿ ಅವ್ರಿಗೂ ಅವಮಾನ ಮಾಡಬಾರ್ದು. ಅವ್ರಿಗೂ ಅವರ ಈ ಸಂಖ್ಯೆಗೆ ಅನುಗುಣವಾಗಿ, ಅವರ ಶೈಕ್ಷಣಿಕ ಅರ್ಹತೆ ಅನುಗುಣವಾಗಿ ಅವ್ರನ್ನು ಪರೀಕ್ಷಾ ಕಾರ್ಯಗಳಲ್ಲಿ ಬಳಸ್ಕೋಬೇಕು ಅನ್ನೋ ಮಾತನ್ನು ಸಹ ಎರಡನೇದಾಗಿ ಹೇಳ್ತಾ ಇದ್ದೇನೆ. ಮೂರನೇದಾಗಿ ಬಹಳ ಮುಖ್ಯವಾಗಿ ಪಾರ್ಲಿಮೆಂಟ್ ಚುನಾವಣೆ ಬಂದಿದೆ. ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಸುಮಾರು ಶಿಕ್ಷಕರನ್ನು ಈ ಚುನಾವಣಾ ಆಯೋಗ ಬಳಸಿಕೊಂಡಿದೆ. ನಾನು ಆಯೋಗಕ್ಕೆ ಮನವಿ ಮಾಡ್ತಾ ಇದ್ದೇನೆ, ಯಾರ್ಯಾರು ಶಿಕ್ಷಕರು ಉಪನ್ಯಾಸಕರು ಪರೀಕ್ಷಾ ಕಾರ್ಯಗಳಿಗೆ ನಿಯುಕ್ತಿಗೊಂಡಿರ್ತಾರೋ, ಪರೀಕ್ಷಾ ಕಾರ್ಯಗಳಿಗೆ ನಿಯೋಜನೆಗೊಂಡಿರ್ತಾರೋ ಅವರನ್ನು ಚುನಾವಣಾ ಕೆಲಸದಿಂದ ಕೈ ಬಿಡಬೇಕು ಅನ್ನುವ ಒಂದು ಮನವಿಯನ್ನು ಚುನಾವಣಾ ಆಯೋಗ ಮಾಡ್ತಾ ಇದೆ.